ನಮಸ್ತೆ. ಚಿಕ್ಕಬಾಣಾವರದ ಶ್ರೀ ಚನ್ನಕೇಶವ ಸ್ವಾಮಿ ಎಂಟುನೂರು ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ವಿಜೃಂಭಣೆಯಿಂದ ವೆಂಕಟೇಶ್ವರವರು, ನಾಗರಾಜರವರು, ನಂತರ ಕಿಟ್ಟಿ ಇಂಥವ್ರು ಎಲ್ಲ ಸಹಪಾಠಿಗಳು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಸೇರಿ ಹೆಚ್ಚಿನ ರೀತಿ ಈ ಭಗವಂತನಿಗೆ ಆ, ಆ, ವ್ಯವಸ್ಥೆ ಮಾಡಿಕೊಂಡು ಸಹಕಾರ ನೀಡ್ಕೊಂಡು ಬರ್ತಾ ಇದ್ದಾರೆ. ಇವರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಹೆಚ್ಚಿನ ರೀತಿ ಕೊಟ್ಟು ಇವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂದ್ಬಿಟ್ಟು ಈ ಚನ್ನಕೇಶವ ಸ್ವಾಮಿಗೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಇಂತಿ ನಮಸ್ತೆ.
ನಾವಿಲ್ಲಿ ಬಾಣಾವರದವ್ರೆ. ಚೆನ್ನಾಗಿತ್ತು. ಹೋದ ವರ್ಷನೂ ಬಂದಿದ್ವಿ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಗ್ರ್ಯಾಂಡಾಗೆ ಮಾಡಿದ್ದಾರೆ, ಚೆನ್ನಾಗಿದೆ.
ಭಗವಂತ ನೋಡಿದಾಗ ಏನನ್ಸುತ್ತೆ ನಿಮಗೆ?
ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ,
ಇಂಥ ಅವಕಾಶ ಮಾಡಿಕೊಟ್ಟಿರೋಂಥ ಚನ್ನಕೇಶವ ದೇವಸ್ಥಾನಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀವಿ?
ಚೆನ್ನಾಗಿ ಮಾಡಿದ್ದಾರೆ ಈ ಸರಿ ಅಂತೂ ತುಂಬ ಚೆನ್ನಾಗಿತ್ತು.
ಇನ್ನು ಮುಂದೆನೂ ಚೆನ್ನಾಗಿ ವರ್ಷ ವರ್ಷ ಪ್ರತಿ ವರ್ಷ ಇದೇ ಥರ ನಡ್ಸ್ಕೊಂಡು ಹೋಗಲಿ. ನಾವು ದರ್ಶನ ಮಾಡೋ ಭಾಗ್ಯ ನಮಗೂ ಎಲ್ಲ ಸಿಗಲಿ ಅಂತ ಕೇಳ್ಕೊತೀವಿ.
ಎಲ್ರಿಗೂ ಎಲ್ ಎಲ್ರಿಗೂ ಸದಾವಕಾಶ ಮಾಡಿಕೊಟ್ಟಿದ್ದಕ್ಕೆ, ಇಲ್ಲಿ ದೇವಸ್ಥಾನ ಕಟ್ಟಿದ್ದಕ್ಕೆ ಎಲ್ಲ ಒಳ್ಳೇದಾಗಲಿ.
ಇರಿ ಇರಿ ಇರಿ,
ಮತ್ತು ನಮಗೂ ದೇವ್ರ ದರ್ಶನ ಆಯಿತು ಚೆನ್ನಾಗಿ. ಅದರಿಂದ ಎಲ್ರಿಗೂ ವಂದನೆಗಳನ್ನ ಸೊ ಇದು ಮಾಡ್ತೀನಿ ನಾನು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಪೂಜಾರು ಅಷ್ಟ್ ತುಂಬಾ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದೆ.
ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೋ ಜನ ಸುಖಿನೋ ಭವಂತು.
ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲಂಕಾರ ಎಲ್ಲ. ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ. ಓಕೆ.
ನಾವಿಲ್ಲಿ ಬಾಣಾವರದವ್ರೆ. ಚೆನ್ನಾಗಿತ್ತು. ಹೋದ ವರ್ಷನೂ ಬಂದಿದ್ವಿ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಗ್ರ್ಯಾಂಡಾಗೆ ಮಾಡಿದ್ದಾರೆ, ಚೆನ್ನಾಗಿದೆ.
ಭಗವಂತ ನೋಡಿದಾಗ ಏನನ್ಸುತ್ತೆ ನಿಮಗೆ?
ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ,
ಇಂಥ ಅವಕಾಶ ಮಾಡಿಕೊಟ್ಟಿರೋಂಥ ಚನ್ನಕೇಶವ ದೇವಸ್ಥಾನಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀವಿ?
ಚೆನ್ನಾಗಿ ಮಾಡಿದ್ದಾರೆ ಈ ಸರಿ ಅಂತೂ ತುಂಬ ಚೆನ್ನಾಗಿತ್ತು.
ಇನ್ನು ಮುಂದೆನೂ ಚೆನ್ನಾಗಿ ವರ್ಷ ವರ್ಷ ಪ್ರತಿ ವರ್ಷ ಇದೇ ಥರ ನಡ್ಸ್ಕೊಂಡು ಹೋಗಲಿ. ನಾವು ದರ್ಶನ ಮಾಡೋ ಭಾಗ್ಯ ನಮಗೂ ಎಲ್ಲ ಸಿಗಲಿ ಅಂತ ಕೇಳ್ಕೊತೀವಿ.
ಎಲ್ರಿಗೂ ಎಲ್ ಎಲ್ರಿಗೂ ಸದಾವಕಾಶ ಮಾಡಿಕೊಟ್ಟಿದ್ದಕ್ಕೆ, ಇಲ್ಲಿ ದೇವಸ್ಥಾನ ಕಟ್ಟಿದ್ದಕ್ಕೆ ಎಲ್ಲ ಒಳ್ಳೇದಾಗಲಿ.
ಇರಿ ಇರಿ ಇರಿ.
ಮತ್ತು ನಮಗೂ ದೇವ್ರ ದರ್ಶನ ಆಯಿತು ಚೆನ್ನಾಗಿ. ಅದರಿಂದ ಎಲ್ರಿಗೂ ವಂದನೆಗಳನ್ನ ಸೊ ಇದು ಮಾಡ್ತೀನಿ ನಾನು.
ತುಂಬಾ ಚೆನ್ನಾಗಿ ಮಾಡ್ತಾರೆ. ಪೂಜಾರು ಅಷ್ಟ್ ತುಂಬಾ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೋ ಜನ ಸುಖಿನೋ ಭವಂತು.
ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲಂಕಾರ ಎಲ್ಲ. ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ.